ಒಂದು ಕಡೆ ಮಹಿಳೆಯರ ಗುಂಪು ಮಣ್ಣು ಹೊರುವಂತಹ ಕೆಲಸ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಪುರುಷರ ಗುಂಪು ಏನೊಂದು ಇಲ್ಲಿ ಕಲ್ಲನ್ನು ಹಿಡ್ಕೊಂಡು ಏನು ಕಂಪೌಂಡ್ ಕೆಲಸ ಮಾಡುವಂತಹ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಕಾಂಪೌಂಡ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ಯಶೋಧರ್ ಅಂತೇಳಿ.
ಸರ್ ಈಗ ಏನ್ ಮಾಡ್ತಾ ಇದ್ದೀರಾ ನೀವು ಪುರುಷರ ಗುಂಪೆಲ್ಲ ಸೇರ್ಕೊಂಡು?
ನಾವು ಸೈಡಿಗೆ ಒಂದು ಕಾಂಪೌಂಡ್ ಮಾಡ್ತಾ ಇದ್ದೇವೆ.
ಅಂದ್ರೆ ಇವತ್ತು ಲಾಸ್ಟ್ ಮೂಮೆಂಟಿಗೆ ಕಂಪೌಂಡ್ ಅಂತ ಇಟ್ಟಿದ್ದೀರಾ?
ಹೌದು, ಇವತ್ತಿಗೆ ಸಹ ಆಗಬೇಕು, ಅಲ್ಲಿ ಮತ್ತು ಇಲ್ಲಿಗೆ ಆಗಬೇಕು.
ಓಕೆ, ನಿಮ್ಮ ಊರಿನ ಮೇಸ್ತ್ರಿಗಳೇ ಇರುವುದು ಈಗ ನಿಮ್ಮ ಜೊತೆ?
ನಾವು ಮೇಸ್ತ್ರಿಗಳಂತಲ್ಲ, ಒಟ್ಟಾರೆ ನಾವು, ನಾನೀಗ
ಒಟ್ಟಾರೆ
ನಾವು ಕೆಲಸ ಆಗಬೇಕಲ್ಲ.
ಟೈಲರ್,
ಓಕೆ, ಟೈಲರ್ ಇರೋರು ಈಗ ಮೇಸ್ತ್ರಿ ಕೆಲಸಕ್ಕೆ ಇಳಿದಿದ್ದೀರಾ ಈಗ ಇವತ್ತು ದೇವಸ್ಥಾನದ ಲೆಕ್ಕದಲ್ಲಿ ದೇವಿಯ ಸೇವೆ.
ಗೊತ್ತಿಲ್ಲ. ಹೌದು ಹೌದು, ದೇವಸ್ಥಾನ ದೇವಿಯ ಸೇವೆ.
ಓಕೆ, ಎಷ್ಟು ಜನ ಇದ್ದೀರಾ ಟೋಟಲ್ ನಿಮ್ಮ ಈ ಒಂದು ಕಂಪೌಂಡ್ ಕಟ್ಟಲಿಕ್ಕೆ?
ಅಲ್ಲಿಂದ ಇಲ್ಲಿಯ ಇಲ್ಲಿಗೆ ನಾವು ಒಂದು 10 ಜನ ಇದ್ದೇವೆ ಅಷ್ಟೇ.
ಓಕೆ, ಟೋಟಲ್ ಎಷ್ಟು ಎತ್ತರ, ಎಷ್ಟು ಎತ್ತರದ?
ಇದೊಂದೆಷ್ಟು, ಒಂದು 2 ಫೀಟ್ ಅದು ಮಾತ್ರ, ಅಲ್ಲಿಗೆ ಮಾತ್ರ ಅಷ್ಟೇ.
ಓಕೆ, ನಿಮ್ಮ ಊರಿನ ಬ್ರಹ್ಮಕಲಶೋತ್ಸವ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬ ಒಳ್ಳೆಯದು. ನಾವು ಬಾರದಿದ್ದರೆ ನಾವೇ ಕೆಲಸ ಮಾಡಬೇಕಲ್ಲ, ಯಾಕೆಂದರೆ ನಮ್ಮ ಊರಿನವೇ. ನಾವೊಂದು ಸಮಾಧಾನದ ಮೂಲಕ ಕೆಲಸ ಮಾಡಿದರೆ ನಮ್ಮ ದೇವರು ನಮಗೆ ಒಳ್ಳೆಯದು ಆರೋಗ್ಯ ಐಶ್ವರ್ಯ ಕೊಡಬೇಕು ಅಂತ ನಾವು ಎಲ್ಲ ಒಟ್ಟುಗೂಡಿ ಬಂದದ್ದು.
ಓಕೆ, ಆ ಕಡೆ ಒಂದು ಕಡೆ ನೋಡೋದಾದ್ರೆ ಮಹಿಳೆಯರದೇ ಒಂದು ಗುಂಪು, ಸ್ಟ್ರಾಂಗ್ ಗುಂಪು, ಮಣ್ಣು ಹೊರುವಂತ ಕೆಲಸ ಮಾಡ್ತಾ ಇದೆ.
ಹೌದೌದು, ಹೌದು
ಈ ಕಡೆ ನಿಮ್ದೇ ಒಂದು ಪುರುಷರ ಗುಂಪು.
ಹೌದು.
ಈ ತರ ಒಂದು ಗುಂಪಲ್ಲಿ ನೀವು ಕೆಲಸ ಮಾಡಿದ್ರೆ, ಒಗ್ಗಟ್ಟಲ್ಲಿ ಕೆಲಸ ಮಾಡಿದ್ರೆ ಆ ಒಂದು ಕೆಲಸಕ್ಕೆ ನೀವೇನ್ ಹೇಳ್ತೀರಾ? ಒಗ್ಗಟ್ಟಲ್ಲಿ ಮಾಡುವಂತ ಕೆಲಸ.
ಒಗ್ಗಟ್ಟಲ್ಲಿ ಬಲವಿದೆ, ಎಲ್ಲ ಕೆಲಸ ಕೂಡ ಸಾಧಿಸ್ಬೋದು
ಅದು ಒಗ್ಗಟ್ಟಲ್ಲಿ
ಒಗ್ಗಟ್ಟಲ್ಲಿ.
ಒಗ್ಗಟ್ಟಿದ್ರೆ.
ಓಕೆ,
ಶ್ರಮ.
ಪುರುಷರಿಗೆ ಆಗುವ ಕೆಲಸ ಅವರು ಮಾಡ್ತಾರೆ, ನಮಗೆ ಆಗುವ ಕೆಲಸ ಗಂಡಸರಿಗೆ ಆಗಿ ಮಾಡುವುದು.
ನೀವು ಮಾಡ್ತಾ ಇದ್ದೀರಾ.
ಹೌದು.
ಈಗ ಸಿಮೆಂಟ್ ಅದೆಲ್ಲ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಒಂದು ಗುಂಪಲ್ಲಿ ಚರ್ಚೆ ಮಾಡ್ತಿದ್ದಾರೆ, ಇದು ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ ಅಂತ ಅಲ್ವಾ ಪ್ಲಾನಿಂಗ್ ಮಾಡ್ತಾ ಇದ್ವಾ ಅಂತ ಅಲ್ಲ ಸರ್?
ಹೌದು, ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ಗ್ರಾಮ ದೇವತೆಯಾದಂಥ ಕೊಲ್ಲಿ ದುರ್ಗಾದೇವಿ ದುರ್ಗಾ ಪರಮೇಶ್ವರಿಯ ಎಷ್ಟೋ ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಹಾ ಹಾ
ಹಾಗಾಗಿ ಇತ್ತೀಚೆಗೆ ಎಲ್ಲ ಊರಿನ ಭಕ್ತಾದಿಗಳನ್ನು ಭಕ್ತರನ್ನು ಒಂದು ಒಂದು ಸ್ಪರ್ಶಿಸುವಂಥ ಒಂದು ದೇವತೆಯಾಗಿದ್ದಾಳೆ. ಹಾಗಾಗಿ ಅದರ ಬ್ರಹ್ಮಕಲಶ ಏನು ನಡೀತಾ ಇದೆ, ಆ ಬ್ರಹ್ಮಕಲಶ ಒಂದು ಒಳ್ಳೆ ರೀತಿಯಲ್ಲಿ ನಡಿಬೇಕು ಅಂತೇಳಿ ಪ್ರತಿಯೊಬ್ಬರ ಒಂದು ಆಶೆ ಇದೆ. ಹಾಗಾಗಿ ಜನಸಾಗರಣೆ ಹರಿದು ಬರ್ತಾ ಇದೆ. ಒಂದು ಶ್ರಮದಾನಕ್ಕೋಸ್ಕರ ತನ್ನದು ಏನು ಒಂದು ಕೆಲಸ ಕಾರ್ಯ ಏನಿದೆ, ಒಂದು ಕಿಂಚಿತ್ ಸೇವೆಯನ್ನು ನಾನು ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಹಾಗಾಗಿ ಬಂದ್ಬಿಟ್ಟು ಪ್ರತಿಯೊಬ್ಬರು ಸಣ್ಣ ಪುಟ್ಟ ಕೆಲಸ ಏನಿದೆ, ತೊಂದರೆ ಏನಾಗಿದೆ, ಅದು ಅಚ್ಚುಕಟ್ಟು ಆಗಬೇಕು ಅಂತೇಳಿ ಪ್ರತಿಯೊಬ್ಬರದೊಂದು ಆಶೆ ಆಗಿದೆ. ಹಾಗಾಗಿ ಬ್ರಹ್ಮಕಲಶ ಏನು ನಡೀತಾ ಇದೆ, ಊರಿನ ಪರ ಊರಿನ ಎಲ್ಲ ಭಕ್ತಾದಿಗಳು ಬಂದು ಚೆನ್ನಾಗಿ ಬ್ರಹ್ಮಕಲಶ ಆಗಬೇಕು ಅಂತೇಳಿ ದೇವರ ಹತ್ರ ಬೇಡಿಕೊಳ್ಬೇಕು ಅಂತೇಳಿ ನನ್ನೊಂದು ಅಭಿಪ್ರಾಯ.
ಖಂಡಿತ. ನಿಮ್ಮ ಹೆಸರು ಸರ್?
ಸತೀಶ್ ಕುಕ್ಕ.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲಂದ್ರೆ ಎಲ್ಲ ಕೆಲಸ ಅದು ಹಾಂ, ಎಲ್ಲ ತಾಯಿಯ ಸೇವೆ.
ನೋಡಿದ ಕೆಲಸ ಎಲ್ಲವನ್ನು ಮಾಡ್ತಾ ಇದ್ದೀರಾ, ತಾಯಿಯ ಸೇವೆ. ಓಕೆ, ನಿಮ್ಮ ಊರಿನ ಬ್ರಹ್ಮಕಲಶೋತ್ಸವ ಇನ್ನೇನು 2 ದಿನದಲ್ಲಿ ಬರ್ತಾ ಇದೆ, ಏನು ಸಕಲ ಸಿದ್ಧತೆಗಳು ಕೂಡ ಆಗ್ತಾ ಇದೆ.
ಹೌದು,
ಅದರಲ್ಲಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ನಮಗೆ
ತಾಯಿಯೊಂದು ಸೇವೆ ಸಿಗಿ ಈ ಜನ್ಮದಲ್ಲಿ ಇನ್ನು ಸಿಗ್ತದೆ ಗೊತ್ತಿಲ್ಲ, ಆದರೆ ಇದು ಸಿಕ್ಕಿದೊಂದು ಪುಣ್ಯ ನಮ್ಮದು.
ಪುಣ್ಯ. ಹಾ.
ಅದಕ್ಕೆ ಅದನ್ನು ಸೇವೆ ಮಾಡೋದು ನಮ್ಮ ಧರ್ಮ.
ಮಾಡ್ತಾರೆ.
ಹೌದು, ಖುಷಿ ಆಗ್ತಿದೆ, ಕೆಲಸ ಮಾಡೋಕ್ಕೂ ಖುಷಿ ಆಗ್ತಿದೆ ತಾಯಿಯ ಸೇವೆಯಲ್ಲಿ.
ಹಾ. ಬಾರಿ ಒಂಜಿ ಆಕ್ಟಿವ್ ಆದ್ ವರ್ಕ್ ಮಂತೊಂದುಲ್ಲಾರ್. ಓಲ್ಪ ತೂಂಡಲ ಈರ್ನೊಂಜಿ ಫೇಸ್ ತೋಜೊಂದುಂಡು ಎಂಕ್ಲೆಗ್.
ಅಂಡ ಮೂಲ ಬ್ರಹ್ಮಕಲಶದ ಅಂಚ ಮಾತ ಕೆಲಸ ಮಲ್ತೊಂದು ಇಪ್ಪೊಡಾಪುಂಡು ತೀರ್ನ ಬೆಲೆ.
ಮಂತೊಂದುಲ್ಲಾರ್. ಹಾ, ದಾದ ವಾ ಸಮಿತಿಡ್ ಉಲ್ಲರ್ ಇರುತ್ತೆ?
ಯಾನೊಂಜಿ ಪೂಜಾ ಸಮಿತಿ ಉಲ್ಲೆ ವೈದಿಕ ವಿಷಯ ಅವೆತ ಬೇಲೆಡ್ ಮಲ್ತೊಂದುಲ್ಲೆ.
ಹಾ. ಹಾ. ಮಂತೊಂದುಲ್ಲಾರ್.
ಹಾಂ,
ಇತ್ತೆ ವಾ ರೀತಿಯಾದ ಒಂಜಿ ಪ್ಲಾನ್ ಮಂತುದರಿತೆ ಈ ಯಲಂಜಿ ಬ್ರಹ್ಮಕಲಶೋತ್ಸವ ಆವೊಂದುಂಡು, ಐಕ್ ವಾ ರೀತಿ ಸಿದ್ಧತೆ ಮಂತೊಂದುಲ್ಲಾರ್ ಇತ್ತೆ ಪ್ಲಾನ್ ಪ್ರೀ ಪ್ಲಾನ್?
ಐಕ್ ಎಂಚ ಎಂಚ ಮಾತೆರ್ ಒಂಜಿ ಕಮಿಟಿದ ಮುಖಾಂತರ ಉಂಡು.
ಹ್ಮ್.
ಐಕ್ ಒಂಜಿ ಈತ್ ಜನ ಅಂದ್ ಮಲ್ದೆರ್ ಅವೆತ ಮುಖಾಂತರ ಮಲ್ತೊಂದುಲ್ಲ.
ಹ್ಮ್.
ಅಂದ್ ಅಂದ್ ಅಂದ್.
ಪೋವೊಂದುಂಡು ವರ್ಕ್ ಕರೆಕ್ಟ್ ಆದ್ ಆವೊಂದುಂಡು. ಓಕೆ, ಬ್ರಹ್ಮಕಲಶೋತ್ಸವದ ಬಗ್ಗೆ ಈರ್ ದಾದ ಪನ್ಪರ್?
ನಾ ಒಂಜಿ ವಿಜೃಂಭಣೆ ಒಂಜಿ ಊರುಡು ಆಪುನಂಚಿತ್ತಿನ ಈತನಟ ಒಂಜಿ ಸಮಾಜ ಒರಿದಿತ್ತುಂಡು.
ಹಾ.
ಎನ್ನ ಮಾತೆರ್ಲ ಸೇರ್ದ್ ಪತ್ತ್ ಊರು ಪೂರ ಸೇರ್ದ್ ಮಾತೆರ್ಲ ನಡಪಂದು ಕೊರೊಂದುಲ್ಲ.